ಗುರುಗಳೇ, ವೈಕುಂಠ ಏಕಾದಶಿ ನಾಳೆ. ಸೊ ವರ್ಷವಿಡೀ ಬರುವಂಥ ಏಕಾದಶಿಗಳು, 24 ಏಕಾದಶಿಗಳ ಪೈಕಿ ವೈಕುಂಠ ಏಕಾದಶಿ ಬಹಳ ಶ್ರೇಷ್ಠವಾಗಿರುವಂಥ ಏಕಾದಶಿ ಅಂತ ಹೇಳ್ತಾರೆ. ಮತ್ತು ಆ ಏಕಾದಶಿ ಎಂದು ನಾವು ಏನೇ ಮಾಡಿದ್ರೂ ಸಹ ಪ್ರಮುಖವಾಗಿ ವ್ರತಾಚರಣೆ ಮಾಡಿದ್ರೆ ಅದು ನೇರವಾಗಿ ಮಹಾವಿಷ್ಣುವಿಗೆ ಮುಟ್ಟುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಏನು ಹೇಳ್ತೀರಿ ಗುರುಗಳೇ?
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ, ಧರ್ಮಶಾಸ್ತ್ರದಲ್ಲಿ ಮತ್ತು ಪುರಾಣಗಳಲ್ಲಿ ಈ ಒಂದು ಏಕಾದಶಿ ವಿಚಾರಕ್ಕೆ ಬಹಳವಾದಂತಹ ಮಹತ್ವವನ್ನು ಕೊಟ್ಟಿದೆ.
ಹ್ಮ್
ಯಾಕೆ ಅಂದರೆ ನಮ್ಮಲ್ಲಿ ಒಂದು ಸಂವತ್ಸರದಲ್ಲಿ, ಅಂದರೆ ಒಂದು ವರ್ಷದಲ್ಲಿ, ಹಿಂದೂ ಸಂವತ್ಸರದಲ್ಲಿ 12 ತಿಂಗಳುಗಳಿದೆ ಚಾಂದ್ರಮಾನ ರೀತ್ಯ. ಚೈತ್ರಾದಿ ಫಾಲ್ಗುಣ ಪರ್ಯಂತ, ಚೈತ್ರ ವೈಶಾಖ ಜ್ಯೇಷ್ಠ ಆಷಾಢ ಅಂತ ಫಾಲ್ಗುಣ ತನಕನೂ 12 ಮಾಸಗಳು.
ಹ್ಮ್
ಒಂದು ಮಾಸದಲ್ಲಿ ಎರಡು ಪಕ್ಷ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ. ಈ ಎರಡೂ ಪಕ್ಷಗಳಲ್ಲಿ ಪಾಡ್ಯ, ಬಿದಿಗೆ, ತದಿಗೆ ಅಂತ ಆಡು ಭಾಷೆನಲ್ಲಿ ನಾವೇನು ಹೇಳ್ತೀವಿ, ಪ್ರತಿಪದ್, ದ್ವಿತೀಯ, ತೃತೀಯ ಅಂತ ನಾವೇನು ಹೇಳ್ತೀವಿ ಟೆಕ್ನಿಕಲ್ಲಾಗಿ. ಅಲ್ಲಿ 11ನೇ ದಿನ ಬಂದು ಏಕಾದಶಿ ಅಂತ ತಿಥಿ.
ಹ್ಮ್
ತಿಥಿ ಅಂದರೆ ದಿನ ಅನ್ನೋ ಅರ್ಥ. ಹಾಗಾಗಿ ಈ ಶುಕ್ಲ ಪಕ್ಷದ 11ನೇ ದಿನ ಮತ್ತು ಕೃಷ್ಣ ಪಕ್ಷದ 11ನೇ ದಿನ, ಅಂದರೆ ಎರಡೂ ಪಕ್ಷಗಳ ಏಕಾದಶಿ ತಿಥಿಯನ್ನು ಬಹಳ ಶ್ರೇಷ್ಠ ತಿಥಿ ಅಂತ ಕರಿತೀವಿ ನಾವು.
ಹ್ಮ್
ಪರಮಾತ್ಮನಾದಂತಹ ಶ್ರೀಮನ್ ನಾರಾಯಣನಿಗೆ ಸರ್ವಶ್ರೇಷ್ಠವಾದಂತಹ ತಿಥಿ ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ಮೂರು ಹೇಳಿದೆ. ಮೊದಲನೇದು ಏಕಾದಶಿ, ಎರಡನೇದು ದ್ವಾದಶಿ, ಮೂರನೇದು ಹುಣ್ಣಿಮೆ. ಅದಕ್ಕೆ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡ್ತಕ್ಕಂಥದ್ದು.
ಹ್ಮ್ ಓಕೆ, ಹಾಂ.
ಕೆಲವು ಜನಗಳು ಬಹಳ ಹಿಂದೆ ಮೀಡಿಯಾಗಳಲ್ಲೇ ಆಕ್ಷೇಪಣೆ ಮಾಡಿದರು, ಸತ್ಯನಾರಾಯಣ ವ್ರತ ಇಲ್ಲವೇ ಇಲ್ಲ, ಜನ ಎಲ್ಲೋ ಪುರೋಹಿತರವರು ಮಾಡ್ಕೊಂಡಿದ್ದಾರೆ ಅಂತ.
ಹ್ಮ್
ಕಡಾಖಂಡಿತವಾಗಿದೆ, ಭವಿಷ್ಯ ಪುರಾಣದಲ್ಲಿ ಹೇಳಿದೆ ಅದನ್ನು.
ಹ್ಮ್
ಸೊ ಹಾಗಾಗಿ ಈ ಏಕಾದಶಿ ಅನ್ನತಕ್ಕಂಥದ್ದು ಒಂದು ತಿಂಗಳಿಗೆ ಎರಡು ಬರುತ್ತೆ ಅಂದರೆ 12 ತಿಂಗಳಿಗೆ 24 ಏಕಾದಶಿ ಆಗುತ್ತೆ.
ಹ್ಮ್
ಈ 24 ಏಕಾದಶಿಗಳಿಗೂ ಕೂಡ ಪುರಾಣಗಳಲ್ಲಿ ಒಂದೊಂದು ಏಕಾದಶಿಗೆ ಒಂದೊಂದು ಪಾರಿಭಾಷಿಕ ಶಬ್ದ ಇದೆ, ಅಂದರೆ ಟೆಕ್ನಿಕಲ್ ಟರ್ಮ್ ಇದೆ. ಹಾಗಾಗಿ ಈಗ ಫಾರ್ ಎಕ್ಸಾಂಪಲ್ ನಾವು ಚೈತ್ರ ಮಾಸ ತಗೊಳ್ತು ಅಂದರೆ, ಯಾಕೆಂದರೆ ಚೈತ್ರ ಮಾಸದಿಂದ ಪ್ರಾರಂಭ ಆಗ್ತಕ್ಕಂಥದ್ದು.
ಹ್ಮ್
ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಕಾಮದ ಏಕಾದಶಿ ಅಂತ ಕರಿತೀವಿ ನಾವು.
ಹ್ಮ್
ಅದೇ ರೀತಿಯಲ್ಲಿ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ಪಾಪಮೋಚನಿ ಏಕಾದಶಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಹಾಗೆ ವೈಶಾಖ ಮಾಸಕ್ಕೆ ಮೋಹಿನಿ ಏಕಾದಶಿ ಅಂತೀವಿ.
ಹ್ಮ್
ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ವರೂಥಿನಿ ಏಕಾದಶಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಪ್ರತಿಯೊಂದು ಕೂಡ ಈ ಏಕಾದಶಿ ಪ್ರತಿ ತಿಂಗಳಲ್ಲೂ ಕೂಡ ಒಂದೊಂದು ಟೆಕ್ನಿಕಲ್ ಟರ್ಮನ್ನು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಏಕಾದಶಿ ವ್ರತ ಅಂತ ನಾವೇನು ಹೇಳ್ತೀವಿ, ಇದು ಶಾಸ್ತ್ರ ಪ್ರಕಾರ ಏಕಾದಶಿ ಅನ್ನತಕ್ಕಂಥದ್ದು ತ್ರಿದಿನ ವ್ರತ, ಅಂದರೆ 3 ದಿನಗಳು. ಸಾಮಾನ್ಯ ತುಂಬ ಜನಕ್ಕೆ ಅದು ಗೊತ್ತಿರೋದಿಲ್ಲ, ಏಕಾದಶಿ ಅಂದರೆ ಒಂದೇ ದಿನ ಅಲ್ವಾ ಅಂತಾರೆ. ಏಕಾದಶಿ ಅನ್ನತಕ್ಕಂಥದ್ದು 3 ದಿನದ ವ್ರತ. ಹೇಗೆ 3 ದಿನ ಅಂದರೆ, ಏಕಾದಶಿ ಹಿಂದಿನ ದಿನ ಅಂದರೆ ದಶಮಿ ತಿಥಿ, ದಶಮಿ ತಿಥಿನಲ್ಲಿ ಮಧ್ಯಾಹ್ನ ಒಂದು ನಾವು ಭೋಜನ ಮಾಡಬೇಕು, ಅದಾದಮೇಲೆ ಇನ್ನೇನು ತಿನ್ನೋ ಹಾಗಿಲ್ಲ. ಏಕಾದಶಿ ದಿನ ಸಂಪೂರ್ಣ ನಿರಾಹಾರ. ಅದಾದಮೇಲೆ ದ್ವಾದಶಿ ದಿನ ಮಧ್ಯಾಹ್ನಕ್ಕೆ ಯಾರಾದರೂ ಅತಿಥಿಗಳನ್ನು ಕರೆದು ಊಟ ಹಾಕಿ ಅನಂತರದಲ್ಲಿ ಗೃಹಸ್ಥ ಆದವನು ತಾನು ಊಟ ಮಾಡ್ತಕ್ಕಂಥದ್ದು. ಹೀಗೆ 3 ದಿನಗಳು ಸೇರ್ಕೊಳ್ತಕ್ಕಂಥದ್ದನ್ನು ನಾವು ಏಕಾದಶಿ ಅಂತ ಒಂದು ಟರ್ಮಲ್ಲಿ ಕರಿತೀವಿ. ಹಾಗಾಗಿ ಏಕಾದಶಿ ವ್ರತ ಅನ್ನತಕ್ಕಂಥದ್ದು 3 ದಿನಗಳಲ್ಲೂ ಸೇರಿ ಆಗ್ತಕ್ಕಂತಹ ಒಂದು ವ್ರತ. ಇದು ವೈಷ್ಣವರು ಮಾತ್ರ ಮಾಡಬೇಕು, ಶೈವರಾಗಲಿ ಶಾಕ್ತರಾಗಲಿ ಗಾಣಪತ್ಯರಾಗಲಿ ಇವರು ಯಾವುದು ಮಾಡಬಾರ್ದು ಅನ್ನೋ ಥರ ಒಂದು ಜನಗಳಲ್ಲಿ ತಪ್ಪು ಕಲ್ಪನೆ ಇದೆ. ಇದು ಶೈವರು ವೈಷ್ಣವರು ಕಾನ್ಸೆಪ್ಟ್ ಅಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮನುಷ್ಯನಾಗಿ ಹುಟ್ಟಿದಾನೆ ಅಂದರೆ ಅವನು ಯಾರೇ ಆಗಿರಲಿ, ಇರ್ರೆಸ್ಪೆಕ್ಟಿವ್ ಆಫ್ his ವರ್ಣ, ಅವನು ಬ್ರಾಹ್ಮಣ ಆಗಿರಲಿ, ಕ್ಷತ್ರಿಯ ಆಗಿರಲಿ, ವೈಶ್ಯ ಆಗಿರಲಿ, ಶೂದ್ರ ಆಗಿರಲಿ, ಚಂಡಾಲ ಆಗಿರಲಿ, ಯಾವುದೇ ವರ್ಣದವನಾದರೂ ಕೂಡ ಪ್ರತಿಯೊಬ್ಬರೂ ಮಾಡಲೇಬೇಕಾದಂತಹ, ಮಾಡಬೇಕಾದ ಅಲ್ಲ, ಮಾಡಲೇಬೇಕಾದಂತಹ ವ್ರತ ಈ ಏಕಾದಶಿ ವ್ರತ ಅನ್ನತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪ್ರತಿ ಏಕಾದಶಿನಲ್ಲೂ ಕೂಡ ನಿರಾಹಾರವಾಗಿ ಇರಬೇಕಾಗತ್ತೆ. ಎಷ್ಟೋ ಜನಕ್ಕೆ ಮಾತ್ರೆಗಳು ತಗೊಳ್ತಾರೆ, ಅನಾರೋಗ್ಯ ಇರುತ್ತೆ, ಇನ್ನೇನೇನೋ ತೊಂದರೆಗಳಿರುತ್ತೆ, ಆಗ ನಿರಾಹಾರ ಇರೋಕ್ಕೆ ಸಾಧ್ಯ ಇರೋದಿಲ್ಲ. ಹಾಗೆ ನಿರಾಹಾರ ಇರೋಕ್ಕೆ ಆಗೋದಿಲ್ಲ ಅನ್ನತಕ್ಕಂಥವರು ಫಲಾಹಾರಗಳನ್ನು ಅಥವಾ ಉಪಹಾರಗಳನ್ನು ಸೇವಿಸ್ತಕ್ಕಂಥದ್ದು. ಅಕ್ಕಿಯನ್ನು ಅಂದರೆ ಅನ್ನ ಅಂತ ನಾವೇನು ಕರಿತೀವಿ, ಅನ್ನ ಅಂದರೆ ಸಂಸ್ಕೃತದಲ್ಲಿ ಆಹಾರ ಅಂತ ಅರ್ಥ. ಅನ್ನ ಅಂದರೆ ರೈಸ್ ಅಲ್ಲ. ಇವತ್ತಿನ ಕಾಲಕ್ಕೆ ಅನ್ನ ಅಂದರೆ ನಾವು ಅಕ್ಕಿ ರೈಸ್ ಅನ್ನೋ ಅರ್ಥಕ್ಕೆ ಬಂದ್ಬಿಟ್ಟಿದ್ದೀವಿ ಅಷ್ಟೇ. ಸೊ ಈ ರೈಸ್ ಅಕ್ಕಿಯನ್ನು ನಾವು ಸೇವನೆ ಮಾಡಬಾರ್ದು ಅಂತ ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಆದ್ದರಿಂದ ಪ್ರತಿ ಏಕಾದಶಿನಲ್ಲೂ ಕೂಡ ನಾವು ಅನ್ನವನ್ನು ಸೇವನೆ ಮಾಡಬಾರ್ದು.